ವೀಕ್ಷಕರೇ, ಈ ಕತೆ ಮತ್ತು ಪಾತ್ರಗಳು ಸಂಪೂರ್ಣ ಕಾಲ್ಪನಿಕವಾಗಿದೆ. ಈ ಕಾಲ್ಪನಿಕ ಕಥೆಯಲ್ಲಿ ಸನ್ನಿವೇಶಗಳನ್ನು ಕೇವಲ ಮನೋರಂಜನೆಗಾಗಿ ಮಾತ್ರ ಚಿತ್ರಿಸಲಾಗಿದೆಯೇ ಹೊರತು ಯಾವುದೇ ವ್ಯಕ್ತಿ ಹಾಗೂ ವೃತ್ತಿಗೆ ಅವಮಾನಿಸುವ ನಿಟ್ಟಿನಲ್ಲಿ ಚಿತ್ರಿಸಿಲ್ಲ. ಈ ಕಥೆಯಲ್ಲಿ ಬರುವ ಸನ್ನಿವೇಶಗಳಿಂದ ಯಾರ ಮನಸ್ಸಿನ ಮೇಲಾದರೂ ಪರಿಣಾಮ ಬೀರಿದರೆ ಅದಕ್ಕೆ ನಾವಾಗಲಿ, ನಮ್ಮ ಸಂಸ್ಥೆಯಾಗಲಿ ಹಾಗೂ ಪಾತ್ರಧಾರಿಗಳಾಗಲಿ ಜವಾಬ್ದಾರರಲ್ಲ.
ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಬಾಬು. ಕಳೆದ ಇಪ್ಪತ್ತು ವರ್ಷಗಳ ಮಾಧ್ಯಮದಲ್ಲಿನ ತೆರೆ ಹಿಂದಿನ ಅನುಭವವು ಇಂದು ತೆರೆ ಮುಂದೆ ಬರುವಂತೆ ಮಾಡಿದೆ. ಹೌದು ವೀಕ್ಷಕರೇ, ನಾನು ತೆರೆ ಮುಂದೆ ಬರಲು ಅನೇಕ ಕಾರಣಗಳಿವೆ. ಪ್ರಿಯ ವೀಕ್ಷಕರೇ, ಕಳೆದ ಇಪ್ಪತ್ತು ವರ್ಷಗಳಿಂದ ಮಾಧ್ಯಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ನನ್ನ ಈ ಸೇವಾ ವೃತ್ತಿಯಲ್ಲಿ ಅನೇಕ ಮೈಲುಗಲ್ಲುಗಳನ್ನು ಕಂಡಿದ್ದೇನೆ. ಉತ್ತಮ ಸಮಾಜಕ್ಕಾಗಿ ಆರಂಭವಾದ ನನ್ನ ಈ ವೃತ್ತಿ ಜೀವನವು ನಂಬಿಕೆಯ ಪ್ರತಿಬಿಂಬದೊಂದಿಗೆ ಸಾಗಿ ಪ್ರತಿ ಕ್ಷಣ ಪ್ರಜಾಪರದೊಂದಿಗೆ ಪ್ರಯಾಣ ಬೆಳೆಸಿದೆ. ಮೊದಲು ಛಾಯಾಗ್ರಾಹಕನಾಗಿ ಆರಂಭವಾದ ಈ ನನ್ನ ಸೇವಾ ವೃತ್ತಿ ಜೀವನದಲ್ಲಿ ವರದಿಗಾರನಾಗಿ, ಸಂಪಾದಕನಾಗಿ ಹಾಗೂ ಒಂದು ಸಂಸ್ಥೆಯ ಸಿಇಒ ಆಗಿ ಸಾಗುತ್ತಿದೆ. ನನ್ನ ಈ ಸೇವಾ ವೃತ್ತಿ ಬದುಕಿನಲ್ಲಿ ಸಾಕಷ್ಟು ನೋವು ನಲಿವನ್ನು ಸಹ ಅನುಭವಿಸಿದ್ದೇನೆ. ಆ ನೋವು ನಲಿವುಗಳು ನನ್ನ ವೈಯಕ್ತಿಕ ಜೀವನದಲ್ಲೂ ಸಾಕಷ್ಟು ಪರಿಣಾಮ ಬೀರಿದ್ದುಂಟು. ಈ ಜೀವನದ ಜಂಜಾಟಗಳ ನಡುವೆ ನಾನು ಮತ್ತೊಂದು ಮೈಲುಗಲ್ಲಿಗೆ ನಿಮ್ಮೆಲ್ಲರ ಸಹಕಾರದಿಂದ ಪಾದಾರ್ಪಣೆ ಮಾಡಿದ್ದೇನೆ. ಕೆಲ ಸಾಂಸಾರಿಕ ದೃಶ್ಯಗಳನ್ನಾಧರಿಸಿ ನಾನೇ ಬರೆದಿರುವ ಒಂದು ಸಣ್ಣ ಕಥೆಯನ್ನು ಚಿತ್ರರೂಪದಲ್ಲಿ ನಿಮ್ಮ ಮುಂದೆ ತರಲು ಬಯಸುತ್ತಿದ್ದೇನೆ. ಈ ಸಂಪೂರ್ಣ ಕಥೆಯನ್ನು ಒಬ್ಬ ಮಧ್ಯಮ ವರ್ಗದ ವರದಿಗಾರ ಮತ್ತು ಆತನ ಹೆಂಡತಿ, ಮಕ್ಕಳು ಹಾಗೂ ಆತನ ಸ್ನೇಹಿತರ ನಡುವೆ ಎಣೆಯಲಾಗಿದೆ. ನನ್ನ ಈ ಕತೆಗೆ ವೃತ್ತಿ ಜೀವನದ ವರದಿಗಾರಿಕೆಯಲ್ಲಿನ ಬರವಣಿಗೆಯ ಅನುಭವವೇ ಸ್ಫೂರ್ತಿ. ದೇಶ ವಿದೇಶಗಳಲ್ಲಿ ನಡೆಯುವ ಯಾವುದೇ ಘಟನೆ ಮತ್ತು ವಿಷಯಗಳನ್ನು ನಿರ್ಭಯವಾಗಿ ಒಬ್ಬ ವರದಿಗಾರ ತನ್ನ ಬರವಣಿಗೆಯ ಮುಖಾಂತರ ಸರ್ಕಾರದ ಕಣ್ಣು ತೆರೆಸುವ ಸೇವೆಯನ್ನು ದೇಶಕ್ಕೆ ಸಲ್ಲಿಸುತ್ತಾನೆ. ಆದರೆ ಈ ಕಥೆಯ ಮುಖ್ಯ ಪಾತ್ರದಲ್ಲಿ ಒಬ್ಬ ಮಧ್ಯಮ ವರ್ಗದ ವರದಿಗಾರನ ಕುಟುಂಬದಲ್ಲಿ ನಡೆಯುವ ಆಕಸ್ಮಿಕ ಸನ್ನಿವೇಶಗಳನ್ನು ಚಿತ್ರಿಸಲಾಗಿದೆ. ಐಷಾರಾಮಿ ಜೀವನ ಬಯಸುವ ಹೆಂಡತಿ ಮತ್ತು ಮಗನ ನಡುವೆ ಸಾಗುವ ಕಥೆಯಲ್ಲಿ ಅನೇಕ ಪಾತ್ರಗಳನ್ನು ಪರಿಚಯಿಸುತ್ತಿದ್ದೇನೆ. ಮಧ್ಯಮ ವರ್ಗದಲ್ಲಿರುವ ಈ ವರದಿಗಾರ ಆರ್ಥಿಕವಾಗಿ ದುರ್ಬಲನಾಗಿರುತ್ತಾನೆ. ಆದರೆ ಐಷಾರಾಮಿ ಜೀವನ ಬಯಸುವ ಹೆಂಡತಿ ಮಕ್ಕಳು ತಮ್ಮ ಐಷಾರಾಮಿ ಜೀವನಕ್ಕಾಗಿ ಅನೇಕ ದುಷ್ಕೃತ್ಯಗಳಲ್ಲಿ ಭಾಗಿಯಾಗಿ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುತ್ತಾರೆ. ಹೀಗಿರುವಾಗ ಅಪ್ರಾಪ್ತ ವಯಸ್ಸಿನಲ್ಲೇ ತನ್ನ ಮಗ ಒಂದು ಘೋರ ಅಪರಾಧ ಕೃತ್ಯವನ್ನು ನಡೆಸುತ್ತಾನೆ.
ಈ ಕೃತ್ಯದಿಂದ ಜರ್ಜರಿತರಾದ ತಂದೆ ತಾಯಿಗಳು ಆ ಅಪರಾಧ ಕೃತ್ಯವು ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗದ ಹಾಗೆ ನಡೆಸುವ ಪ್ರಯತ್ನಗಳಿಂದ ಆಗುವ ದುಷ್ಪರಿಣಾಮವನ್ನು ಈ ಗಂಡ ಮತ್ತು ಆ ಮೂವರು ಎಂಬ ಕಥೆಯಲ್ಲಿ ಬಿಂಬಿಸುತ್ತಿದ್ದೇನೆ. ನನ್ನ ಈ ಚೊಚ್ಚಲ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಣ್ಣದೊಂದು ಮೆಚ್ಚುಗೆ ಇರಲಿ ಎಂದು ಬಯಸುತ್ತಾ ಇಂದಿನ ಗಂಡ ಮತ್ತು ಆ ಮೂವರು ಕಥೆಯ ಪೀಠಿಕೆಯ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ವಾರ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಒನ್ ಟಿವಿ. ಇದು ಪ್ರತಿಕ್ಷಣ ಪ್ರಜಾಪರ.